ಹರಿ ಓಂ. ಆದಿತ್ಯಾದಿನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ಚ ತಿಥಯಃ ತದ್ದೇವತಾಸ್ತದ್ಗಣಾಃ ಮಾಸಾದ್ಧಾರತವಸ್ತಥೈವ ದಿವಸ ಸಂಧ್ಯಾ ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮ ಪ್ರತಿದಿನಂ ಕುರ್ಯಾತ್ ಸದಾ ಮಂಗಲಂ. ಹರೇ ನಮಃ. ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಅತ್ಯಂತ ಶುಭ ದಿನ, ಪರ್ವಕಾಲದ ದಿನ. ಶಾಲಿವಾಂಶಕ್ಕೆ 1947 ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷಾ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಪೂರ್ಣಿಮಾ, ದಿನಾಂಕ ಸೆಪ್ಟೆಂಬರ್ 7, 2025, ರವಿವಾರ, ಭಾದ್ರಪದ ಹುಣ್ಣಿಮೆ, ಹನುಮಂತನ ಹುಣ್ಣಿಮೆ ದಿನ. ಇವತ್ತಿನ ದಿವಸ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಗ್ರಹಣ ನಡೀತಾ ಇದೆ. ಗ್ರಹಣದ ಬಗ್ಗೆ ಬಹಳಷ್ಟು ವಿಷಯಗಳು ಬರ್ತಾ ಇದೆ, ಅನೇಕ ಮಾಧ್ಯಮಗಳಿಂದ ಬರ್ತಾ ಇರ್ತದೆ. ತಾವು ಅನಾವಶ್ಯಕ ಬಹಳಷ್ಟು ಆ ಬಗ್ಗೆ ಚಿಂತನೆ ಮಾಡುವ ಕಾರಣ ಇಲ್ಲ. ಆದರೆ ಮಾಹಿತಿಗಳನ್ನ ಪಡೆದುಕೊಳ್ಬೇಕಾಗಿದ್ದು ಅತ್ಯಂತ ಅವಶ್ಯಕ. ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಈ ವಿಷಯವನ್ನ ಸ್ವಲ್ಪ ಕೆಲವೇ ನಿಮಿಷದಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಸ್ಪರ್ಶ ಆಗ್ತಾ ಇರ್ತಕ್ಕಂಥದ್ದು ರಾತ್ರಿ 9:56ಕ್ಕೆ, ಸಮ್ಮಿಲನ ರಾತ್ರಿ 10 ಗಂಟೆಗೆ, ಮಧ್ಯ 11 ಗಂಟೆ 41 ನಿಮಿಷಕ್ಕೆ ರಾತ್ರಿ, ಉನ್ಮೀಲನ ಅಂದರೆ 12:23 ನಿಮಿಷಕ್ಕೆ, ಮೋಕ್ಷ 1 ಗಂಟೆ 26 ನಿಮಿಷಕ್ಕೆ. ಒಟ್ಟು ಈ ಗ್ರಹಣದ ಅವಧಿ, ಗ್ರಹಣ ಆರಂಭದಿಂದ ಅಂತ್ಯದವರೆಗೂ ಅವಧಿ 3 ತಾಸು 30 ನಿಮಿಷದಷ್ಟಿರ್ತದೆ. ಇದೆಲ್ಲ ಭಾರತದಾದ್ಯಂತ ಎಲ್ಲ ಕಡೆ ಒಂದೇ ಸಮನಾಗಿರ್ತಕ್ಕಂಥ ಅವಧಿ ಇದು. ಈ ಗ್ರಹಣ ವೇದಕಾಲ ಅಂದ್ರೆ ಏನು, ವೇದಕಾಲ ಅಂದ್ರೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಮತ್ತು ವೇದಕಾಲ ಅಂದ್ರೆ ಏನು ಅಂತ. ಗ್ರಹಣದ ಏನು ಈ 3 ತಾಸಿನ ಪರ್ವಕಾಲ ಇದೆ, ಈ ಪರ್ವಕಾಲದಲ್ಲಿ ನಾವೆಲ್ಲ ಶುದ್ಧರಾಗಿರ್ಬೇಕು, ಎಚ್ಚರದಿಂದಿರಬೇಕು, ದೇವರ ನಾಮ ಜಪ ತರ್ಪಣಾದಿಗಳನ್ನು ಮಾಡಬೇಕು. ಇದಕ್ಕಾಗಿ ನಾವು ಶುದ್ಧರಾಗಿರತಕ್ಕಂಥದ್ದು ಬಹಳ ಅವಶ್ಯಕ. ಅದಕ್ಕೆ ಉಪವಾಸವನ್ನು ಮಾಡಬೇಕು ಅಂತ ಹೇಳಿದೆ. ಒಂದೊಂದು ಗ್ರಹಣಕ್ಕೆ ಆಯಾ ಪ್ರಮಾಣ ಎಷ್ಟಿರ್ತದೆ ಅದರ ಮೇಲಿಂದ ವೇದ ಕಾಲವನ್ನು ಗಣನೆ ಮಾಡುವಂಥದ್ದು ನಮ್ಮ ಸಂಪ್ರದಾಯದಲ್ಲಿದೆ. ಈ ಗ್ರಹಣ ರಾತ್ರಿ ಎರಡನೇ ಪ್ರಹಾರದಲ್ಲಿ ಆಗ್ತಾ ಇದೆ. ಹೀಗಾಗಿ ಕೆಲವು ಪಂಚಾಂಗಗಳ ಪ್ರಕಾರ ಮಧ್ಯಾಹ್ನ 12 ಗಂಟೆವರೆಗೂ ಊಟ ಮಾಡ್ಲಿಕ್ಕೆ ಬರ್ತದೆ. ನಮ್ಮ ಉತ್ತರಾದಿ ಮಠದ ಪಂಚಾಂಗ ಪ್ರಕಾರ 9:25 ಹಂಗಿನೋ 9:30ವರೆಗೂ ವೇದ ಕಾಲ ಕಾಲದಕ್ಕಿಂತ ಪೂರ್ವದಲ್ಲಿ ಊಟ ಇತ್ಯಾದಿಗಳನ್ನು ಮಾಡಬಹುದು ಅಂತ. ಅದೇ ರೀತಿ ವೇದ ಕಾಲ ಆರಂಭ ಆಗೋದು ಸಹಜ 12 ಗಂಟೆಯಿಂದ ಆರಂಭ ಅಂತ ಇಟ್ಕೊಳ್ರಿ. ವೇದ ಕಾಲದಲ್ಲಿ ಏನ್ ಮಾಡಬೇಕು? ವೇದ ಕಾಲ ಯಾವಾಗ ಆರಂಭ ಆಗ್ತದೋ ಆಗ್ಲಿಂದನೇ ಮಲಗಬಾರ್ದು, ದುಷ್ಟ ಮಾತುಗಳನ್ನ ಆಡಬಾರ್ದು, ಮಾತು ಸೌಮ್ಯ ಆಗಿರ್ಬೇಕು, ದೇವರ ಜಪದಲ್ಲಿ, ನಾಮ ಸ್ಮರಣೆಯಲ್ಲಿ, ಭಜನೆಯಲ್ಲಿ ತೊಡಗಬೇಕು. ರಾತ್ರಿ ಗ್ರಹಣ ಇದ್ರೂ ಅದಕ್ಕಿಂತ ಪೂರ್ವದಲ್ಲಿ ನಿಯಮಗಳಿವೆ, ಆ ನಿಯಮಗಳೇ ಇವೆಲ್ಲ. ವಿಶೇಷವಾಗಿ ನಾವು ಶಸ್ತ್ರಗಳನ್ನು, ಮನೆಯಲ್ಲಿರ್ತಕ್ಕಂಥ ಶಸ್ತ್ರ ಯಾವುದು? ಈಳಿಗೆ ಅದ, ಕತ್ರಿ ಅದ, ಸಣ್ಣ ಚಾಕು, ಹಣ್ಣು ಅಂತದೆಲ್ಲ ಅದನ್ನ ಬಳಸುವಂಥ ಚಾಕು ಅದ. ಇಂಥ ಶಸ್ತ್ರಗಳನ್ನು ಮುಟ್ಟಬಾರ್ದು, ಅದರಿಂದ ದೂರ ಇರಬೇಕು. ಉಗುರು ಕತ್ತರಿಸೋದು, ಹಲ್ಲು ತಿಕ್ಕೋದು, ಆ ರೀತಿ ಕೆಲಸಗಳನ್ನು ಮಾಡಬಾರ್ದು. ಒಳ್ಳೆಯ ಮಾತುಗಳನ್ನು ಆಡ್ತಾ ಇರಬೇಕು ಅನ್ನುವಂಥ ನಿಯಮ. ಉಪವಾಸವನ್ನ ಶಕ್ತರಾಗಿರ್ತಕ್ಕಂಥವ್ರು ಎಲ್ಲರೂ ಮಾಡಬೇಕು. ಸಶಕ್ತರು, ಆರೋಗ್ಯವಂತರಾಗಿರ್ತಕ್ಕಂಥವ್ರು 12ರ ಒಳಗೆ ಪೂರ್ಣ ಎಲ್ಲ ವ್ಯವಸ್ಥಿತ ಊಟ ಮಾಡಿ, ಪಾಂಕ್ತ ಊಟ ಅಂತಾರಲ್ಲ ಅದನ್ನೆಲ್ಲ ಮಾಡ್ಲಿಕ್ಕೆ ಬರ್ತದೆ. ಆದ್ರೆ ಅದರ ನಂತರದೊಳಗೆ ವೇದ ಕಾಲದೊಳಗೆ ನಿದ್ದೆಯೂ ಇಲ್ಲ, ಊಟವೂ ಇಲ್ಲ, ಆದಷ್ಟು ನೀರನ್ನು ಕುಡಿಯಬಾರ್ದು. ಇನ್ನು ಈ ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇರ್ತಾವ ನೋಡ್ರಿ, ಬೇರೆ ಬೇರೆ ಕಾರಣಕ್ಕೆ ಔಷಧ, ಗುಳಿಗೆ ಇತ್ಯಾದಿ ಇರ್ತದೆ, ಅನಾರೋಗ್ಯ ಇರ್ತದೆ. ಇಂಥ ಸಂದರ್ಭದೊಳಗೆ ಅಶಕ್ತರಾಗಿರ್ತಾರ, ಅವರಿಗೆಲ್ಲ ಸಾಯಂಕಾಲದವರೆಗೂ ಅವರು ಸ್ವಲ್ಪ ಆಹಾರವನ್ನು ತಗೋಬಹುದು. ಇನ್ನು ಪೂರ್ಣವಾಗಿ ಬೆಡ್ ರಿಡನ್ ಇದ್ದವರು ಅವರು ರಾತ್ರಿ ಒಂದು ಮುಹೂರ್ತ ಮಾತ್ರ ಬಿಟ್ಟರೆ ಸಾಕು ಅಂತ ಹೇಳ್ತಾರೆ. ಅಂದ್ರೆ 9:16 ಬೆಡ್ ರಿಡನ್ ಆಗಿರ್ತಕ್ಕಂಥವ್ರು. ಪೂರ್ಣ ಗರ್ಭಿಣಿ ಸ್ತ್ರೀಯರಲ್ಲಿ ಬಹಳ ಸೂಕ್ಷ್ಮ ಸ್ಥಿತಿಯಲ್ಲಿದ್ದಂಥವ್ರು ಅವರು ರಾತ್ರಿ 9 ಗಂಟೆ ಬಹಳ ಔಷಧವಂತ ಇತ್ಯಾದಿಗಳಿದ್ದಾಗ ಅಂಥವ್ರು ತಗೋಬಹುದು. ಈ ರೀತಿಯಾಗಿರ್ತಕ್ಕಂಥ ಉಪವಾಸಾದಿ ನಿಯಮಗಳನ್ನು ಎಲ್ಲರೂ ಪಾಲನೆ ಮಾಡಿ. ಇನ್ನು ಗ್ರಹಣ ಸ್ಪರ್ಶ ಆದ ಮೇಲೆ ಗ್ರಹಣವನ್ನು ದರ್ಶನ ಮಾಡಬೇಕು. ನೋಡ್ರಿ, ಗ್ರಹಣವನ್ನ ನೋಡಬೇಕು ಅಂತದೆ. ಗ್ರಹಣವನ್ನ ನೋಡಿ ಗ್ರಹಣ ರಾಹು ದರ್ಶನ ಮಾಡಿ ಸ್ನಾನ ಮಾಡಬೇಕು. ಗ್ರಹಣ ಸ್ಪರ್ಶ ಸ್ನಾನ ಅಂತಾರೆ. 9:56 ಇದೆ. ನಮಗ್ ಕಾಣಿಸ್ಬೇಕಾದ್ರೆ 1 ನಿಮಿಷ 2 ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು. ಆ ನಂತರದೊಳಗೆ ಸ್ನಾನ ಮಾಡಿ ದೇವತಾ ಕಾರ್ಯದೊಳಗೆ ಏನು ಮಾಡಬೇಕು ಅಂತ ಹೇಳಿದಾಗ, ದೇವರ ಪ್ರತಿಮೆಗಳನ್ನು, ಮನೆಯಲ್ಲಿರ್ತಕ್ಕಂಥ ದೇವರ ಪ್ರತಿಮೆಗಳನ್ನು, ಒಂದು ವೇಳೆ ನೀವು ಬ್ರಾಹ್ಮಣರೇ ಇರ್ಬೇಕಂತಿಲ್ಲ, ಇದನ್ನು ಎಲ್ಲ ಜಾತಿಯವರು ಎಲ್ಲ ವರ್ಣದವರು ಈ ವೃತ ನಿಯಮಗಳನ್ನು ಮಾಡ್ಲಿಕ್ಕೆ ಬರ್ತದೆ. ಮನೆಯಲ್ಲಿರ್ತಕ್ಕಂಥ ದೇವರ ಪ್ರತಿಮೆಗಳನ್ನ, ದೇವರ ಮೂರ್ತಿಗಳನ್ನ ನೀರಿನಲ್ಲಿ ಇಡಬೇಕು. ಸ್ನಾನ ಮಾಡಿ ಅದೇ ಶುದ್ಧವಾಗಿರ್ತಕ್ಕಂಥ ನೀರಿನೊಳಗೆ ದೇವರ ಮೂರ್ತಿಗಳನ್ನು ಇಡಬೇಕು. ಇನ್ನು ಮಧ್ಯ ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ. ಮಧ್ಯಕಾಲಕ್ಕೂ ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ. ಮಧ್ಯಕಾಲಕ್ಕೆ ಸ್ನಾನ ಮಾಡಿ ಆನಂತರ ಹೋಮಾದಿಗಳನ್ನು ಮಾಡಬೇಕು. ತರ್ಪಣವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ತರ್ಪಣ ಅಂದ್ರೇನು? ಇದು ಬ್ರಾಹ್ಮಣರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯತೆ. ಬ್ರಾಹ್ಮಣೇತರರಲ್ಲಿ ತರ್ಪಣದ ನಿಯಮಗಳು ಬಹುಶಃ ಇಲ್ಲ. ಒಂದು ವೇಳೆ ಗೊತ್ತಿದ್ರೆ ಮಾಡಬಹುದು. ಬ್ರಾಹ್ಮಣರ ಉಪಪಂಗಡಗಳವ, ಬ್ರಾಹ್ಮಣ ಸಮಾಜಕ್ಕೆ ಸಂಬಂಧಿಸಿದಂಥ ಅನೇಕ ಜನ ಇದ್ದಾರೆ, ಅದು ರೂಢಿಯಲ್ಲಿದ್ದವರಿದ್ದಾರೆ, ಅವರೆಲ್ಲ ತರ್ಪಣವನ್ನು ಮಾಡಬಹುದು. ತರ್ಪಣದಲ್ಲಿ ದೇವ ತರ್ಪಣ, ಋಷಿ ತರ್ಪಣ ಮತ್ತು ಪಿತೃ ತರ್ಪಣ ಅಂತ ಮೂರು ಭಾಗ. ಇದು ಆಚಾರ್ಯರ ಸಮ್ಮುಖದಲ್ಲಿ ಮಾಡಿದ್ರೆ ಒಳ್ಳೆಯದು, ಇಲ್ಲ ಬಲ್ಲವರಾಗಿರ್ಬೇಕು. ಯಾರ್ಯಾರಿಗೆ ಈ ವಿಷಯಗಳು ಗೊತ್ತದನೋ ಅವರೆಲ್ಲ ಮಾಡಬೇಕು. ಮೊದಲೇ ಇದು ಏನು ಅಂತ ಹೇಳಿದ್ರೆ ದೇವರ ಉಪಕಾರ ಸ್ಮರಣೆ ಮಾಡುವಂಥದ್ದು. ಇಂಥ ಅಪರೂಪದ ದೃಶ್ಯವನ್ನ ನೋಡುವುದೇನಿದೆಲ್ಲ, ಇದು ಒಂದು ಭಗವದ್ ದರ್ಶನ ಆದಾಗ ಆ ದರ್ಶನ ಮಾಡುವಂತಹ ಪರ್ವಕಾಲದಲ್ಲಿ ದೇವರ ಸ್ಮರಣೆಯನ್ನು ಮಾಡೋದು ಅದು ದೇವತರ್ಪಣ. ಋಷಿಗಳನ್ನ, ವೇದವನ್ನ, ಇಂಥ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಋಷಿಗಳಿಗೆ ಅವ್ರ ಋಷಿಗಳ ಉಪಕಾರವನ್ನು ಸ್ಮರಣೆ ಮಾಡೋದು ಋಷಿ ತರ್ಪಣ. ನಮಗೆ ಜೀವನವನ್ನು ಕೊಟ್ಟಿರ್ತಕ್ಕಂಥ ಪಿತೃಗಳನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಪಿತೃತರ್ಪಣ. ದೇವ, ಋಷಿ ಮತ್ತು ಪಿತೃತರ್ಪಣವನ್ನ ಮೊದಲನೇ ಕ್ರಮ. ದೇವರ ನಿರ್ಮಾಲ್ಯ ಮಾಡಿ ಆ ನಿರ್ಮಾಲ್ಯ ತೀರ್ಥದಿಂದಲೇ ದೇವರ ತರ್ಪಣ, ಋಷಿ ಮತ್ತು ಪಿತೃತರ್ಪಣಗಳನ್ನ ಮಾಡಬೇಕು. ಆನಂತರದಲ್ಲಿ ಗಾರ್ಗ್ಯ ಮತದಂತೆ ತಿಲಹೋಮವನ್ನ ಮಾಡಬಹುದು. ಗಾರ್ಗ್ಯ ಮತದಂತೆ ತಿಲಹೋಮವನ್ನ ಮಾಡಬಹುದು. ಯಾವ ಮಂತ್ರದಿಂದ ಮಾಡಬಹುದು? ಚಂದ್ರ ಮಂತ್ರದಿಂದ ಮಾಡಬಹುದು, ಅನಂತರ ರಾಹು ಮಂತ್ರದಿಂದ ಮಾಡಬಹುದು. ಇನ್ನು ವಿಶೇಷವಾಗಿ ದೇವತಾ ಸ್ಮರಣೆ ಮಾಡಬೇಕು ಆಗಿದ್ರಿಂದ ರಾಮ ಮಂತ್ರ, ಕೃಷ್ಣ ಮಂತ್ರ, ಇಂಥ ಮಂತ್ರಗಳ ಜಪವನ್ನು ಮಾಡಬೇಕು. ಹೋಮ ಅಂದ್ರೆ ತಕ್ಷಣ ಅಗ್ನಿ ಹೋಮ ಈ ರೀತಿಯಾಗಿರೋದಿಲ್ಲ. ಅದಕ್ಕೂ ಪೂರ್ವದಲ್ಲಿ ಜಪವನ್ನು ಮಾಡಬೇಕು. ಎಷ್ಟು ಜಪ ಮಾಡ್ತೀವೋ ಅದರ ದಶಾಂಶ ಮಾತ್ರ ಹೋಮ ಮಾಡಬೇಕು. ಈ ರೀತಿಯಾಗಿ ಹೋಮವನ್ನು ಆಚರಿಸಿ ಕೊನೆಗೆ ಮೋಕ್ಷದ ನಂತರ, ಗ್ರಹಣ ಮೋಕ್ಷಕ್ಕಿಂತಲೂ ಪೂರ್ವದಾಗ ಯಾವ ಪ್ರತಿಮೆಗಳನ್ನು ನೀವು ನೀರಿನಲ್ಲಿ ಇಟ್ಟಿದ್ರೆ ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಬಟ್ಟೆಯಿಂದ ಶುದ್ಧವಾಗಿ ಒರೆಸಿ ಒಣ ಒಣವಾಗಿರುವ ಹಾಗೆ ಅದನ್ನ ಮೂರ್ತಿಗಳನ್ನ ಇಟ್ಕೋಬೇಕು. ನಂತರ ಬಿಟ್ಟ ನಂತರ ಹೋಗಿ ಮತ್ತೊಮ್ಮೆ ಸ್ನಾನ ಮಾಡಬೇಕು. ಮೋಕ್ಷದ ನಂತರ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಹೊರಳಿ ಬಂದ ನಂತರ ಮತ್ತೊಮ್ಮೆ ದೇವರ ಪೂಜೆಯನ್ನು ಮಾಡಬೇಕು. ಇದಕ್ಕೂ ಎಲ್ಲ ಅನೇಕ ನಿಯಮಗಳಿವೆ. ತಕ್ಷಣ ದೇವರ ಪೂಜೆ, ನೈವೇದ್ಯ ಇವನ್ನೆಲ್ಲ ರಾತ್ರಿ ಮಧ್ಯರಾತ್ರಿ ಆಗಿರೋದ್ರಿಂದ ದೇವರ ನೈವೇದ್ಯಾದಿಗಳು ಮಧ್ಯರಾತ್ರಿಯಲ್ಲಿಯೇ ಮಾಡ್ಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ರಾತ್ರಿ 1 ಗಂಟೆ 26 ನಿಮಿಷಕ್ಕೆ ಮೋಕ್ಷ ಇದೆ. ಮೋಕ್ಷ ಸ್ನಾನ ಮಾಡಿಬಿಟ್ರೆ ಮುಗಿದೋಯ್ತು. ದೇವರ ಪೂಜೆಯನ್ನ ಮತ್ತೆ ಬೆಳಗ್ಗೆ ಸೂರ್ಯೋದಯದ ನಂತರದಲ್ಲಿ ಭಾದ್ರಪದ ಕೃಷ್ಣ ಪ್ರತಿಪದ ಹೆಸರಿನಲ್ಲಿ ಸಂವತ್ಸರದ ನಾಮ ತಿಥಿ ಉಚ್ಚಾರಗಳನ್ನು ಮಾಡಿ ಮಾಡಬೇಕು. ಇನ್ನು ಗ್ರಹಣದ ಬಗ್ಗೆ ಅನೇಕ ವಿಷಯಗಳಿವೆ, ಹೇಳಬೇಕಾಗಿದ್ದು ಬಹಳಷ್ಟು ವಿಷಯಗಳು. ಈಗ ನಾವು ನೋಡ್ತಾ ಇರ್ತಕ್ಕಂಥ ಗ್ರಹಣ ಅತ್ಯಂತ ಬಹಳ ವಿಸ್ತೃತವಾಗಿರತಕ್ಕಂಥ ಸಮಯ ನಮಗಿದೆ. 3.5 ತಾಸಿನಷ್ಟು ಸಮಯ ಇದೆ. ಟಿವಿಯಲ್ಲೆಲ್ಲ ಬರ್ತಾ ಇದೆ. ಇದು ಮುಂದೆ ಇದೇ ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ದಿವಸ ಗ್ರಹಣ ಆಗ್ತದೆ, ಸೂರ್ಯಗ್ರಹಣ ಇದೆ ಅಂತೇಳಿ. ಅದು ನಮಗ್ ಕಾಣಿಸೋದಿಲ್ರಿ. ಈ ಗ್ರಹಣ ನಮಗ್ ಕಾಣಿಸೋದಿಲ್ಲ, ಸೂರ್ಯಗ್ರಹಣ ನಮಗ್ ಕಾಣಿಸೋದಿಲ್ಲ. ಆದ್ರೆ ಒಂದು ವಿಶೇಷ ಏನಿದೆ ಅಂತ ಹೇಳಿದ್ರೆ, ಮುಂದೆ ಹುಣ್ಣಿಮೆಯ ದಿನ ಮಾರ್ಚ್ 3ನೇ ತಾರೀಕಿಗೆ ಹುಣ್ಣಿಮೆಯ ದಿನ, ಹೋಳಿ ಹುಣ್ಣಿಮೆಯ ದಿನ ಮತ್ತೊಂದು ಗ್ರಹಣ ಆಗ್ತದೆ. ಇದು 3.5 ತಾಸಿನ ಗ್ರಹಣ ಆಗಿದ್ರೆ ಅದು ಕೇವಲ 13 ನಿಮಿಷದ ಗ್ರಹಣ ಆಗ್ತದೆ. ಅಂದ್ರೆ ಎರಡು ಗ್ರಹಣಗಳು ನಮಗೆ ಭಾರತಕ್ಕೆ ಕಾಣಿಸುವಂಥವು ಅತ್ಯಂತ ವಿಶೇಷ. ಒಂದು longest period and shortest period ಅಂತ ಇಂಥ ಒಂದು ಗ್ರಹಣದ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ಈ ಎರಡು ಗ್ರಹಣ ಕಾಲದಲ್ಲಿ ದೇವರ ಜಪ, ನಾಮಸ್ಮರಣೆಯನ್ನು ಮಾಡೋಣ, ಭಜನೆಯನ್ನು ಮಾಡೋಣ, ದೇವರ ಗುಣಗಾನವನ್ನು ಮಾಡೋಣ. ಇನ್ನು ಯಾವ್ಯಾವ ರಾಶಿಗೆ ಏನೇನು ಫಲ ಇದೆ ಅಂತ ಹೇಳಿದ್ರೆ ಗ್ರಹಣ ಫಲದೊಳಗೆ ಹೇಳ್ತಾ ಇದ್ದಾರೆ. ಶುಭ ಇರ್ತಕ್ಕಂಥ ರಾಶಿಗಳು ಯಾವುವು? ಮೇಷ, ವೃಷಭ, ಧನು ಮತ್ತು ಕನ್ಯಾ. ಈ ನಾಲ್ಕು ರಾಶಿಯವರಿಗೆ, ಮೇಷ, ವೃಷಭ, ಧನು ಮತ್ತು ಕನ್ಯಾ ಈ ರಾಶಿಯವರಿಗೆ ಗ್ರಹಣ ಶುಭಕರವಾಗಿದೆ. ಇನ್ನ ಮಿಶ್ರ ಫಲ ಇರ್ತಕ್ಕಂಥದ್ದು ತುಲಾರಾಶಿ, ಮಕರ ರಾಶಿ, ಸಿಂಹರಾಶಿ ಮತ್ತು ಮಿಥುನ ರಾಶಿಯವರಿಗೆ. ಅನಿಷ್ಟ ಫಲ ಇದ್ದಂಥದ್ದು ಕುಂಭರಾಶಿ, ವೃಶ್ಚಿಕ ರಾಶಿ, ಕರ್ಕ ರಾಶಿ ಮತ್ತು ಮೀನ ರಾಶಿ. ಇದರಲ್ಲಿ ಶತಾರಕ ಮತ್ತು ಪೂರ್ವಭಾದ್ರ, ವಿಶೇಷವಾಗಿ ಇದು ನಡೀತಾ ಇದ್ದದ್ದು ಪೂರ್ವಭಾದ್ರ ನಕ್ಷತ್ರದಲ್ಲಿ. ಅದರಿಂದ ಪೂರ್ವಭಾದ್ರ ನಕ್ಷತ್ರದವರು ವಿಶೇಷ ಹೆಚ್ಚಿನ ಜಪ ತಪ ಅನುಷ್ಠಾನಗಳನ್ನ ಮಾಡಬೇಕು. ಈ ಮೂರು ಸ್ನಾನಗಳನ್ನ ಮಾಡಬೇಕು. ಸ್ವಂತ ಮಾಡೋದು ಬಹಳ ಮುಖ್ಯ. ನಾವು ಹೇಳೋದು ಹಾಗೆ ಈ ಗ್ರಹಣವನ್ನ ನೋಡುವುದಲ್ರಿ, ಅದು ಬಹಳ ಮಹತ್ವದ್ದು. ಗ್ರಹಣವನ್ನ ದರ್ಶನ ಮಾಡಬೇಕು, ಸ್ನಾನವನ್ನ ಮಾಡಬೇಕು. ಈ ಒಂದು ವೇಳೆ ನೀವು ಈಗ ನೋಡದೇ ಇದ್ರೆ ಅದನ್ನು ಮಿಸ್ ಮಾಡ್ಕೋತೀರಿ ಅಂತ ಅರ್ಥ.
ಟಿವಿಯಲ್ಲಿ ನೋಡಿದ್ರೆ ಸರಿಯಾಗಿ ಕಾಣಿಸೋದಿಲ್ಲ. ಇಂಟರ್ನೆಟ್ಟು, ಟಿವಿ, ಬೇರೆ ಬೇರೆ ಮಾಧ್ಯಮದಲ್ಲಿ ನೀವು ನೋಡಿದರೆ ಆ ಪ್ರತ್ಯಕ್ಷ ನೋಡಿದ ಅನುಭವ ಆಗುವುದಿಲ್ಲ. ಹೀಗಾಗಿ ಪ್ರತ್ಯಕ್ಷವಾಗಿ ನೋಡಬಹುದು. ಈ ಗ್ರಹಣ ಬೆಂಗಳೂರಿನವರಿಗೂ ಕಾಣಿಸ್ತದೆ ಅಂತ ನಾವು ಒತ್ತಿ ಹೇಳಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ಕಾಂಕ್ರೀಟ್ ಕಾಡೋದು, ಹಗಲೊತ್ತಿನಲ್ಲೇ ಆಕಾಶ ಕಾಣಿಸೋದಿಲ್ಲ, ರಾತ್ರಿ ಹೊತ್ತಿನಲ್ಲಿ ಎಲ್ಲ ಜಗಮಗಿಸುವ ಬೆಳಕಿನಲ್ಲಿ ಕಾಣಿಸೋದು ಬಹಳ ಕಠಿಣ. ಹೀಗಾಗಿ ಅವರು ಟಿವಿ ನೋಡ್ಕೊಂಡೇ ಮಾತಾಡ್ತಾ ಇರ್ತಾರೆ ಬಹಳಷ್ಟು ಜನ. ಅದಕ್ಕೆ ಈ ಸರಿ ಗ್ರಹಣ ಏನಿದೆಯಲ್ಲ, ಖಗ್ರಾಸ ಗ್ರಹಣ, ಬೆಂಗಳೂರಿನಲ್ಲಿ ನೀವು ರಸ್ತೆ ಮೇಲೆ ನಿಂತರೂ ಗ್ರಹಣ ಕಾಣಿಸ್ತದೆ ಅಂತೇಳಿ ನಾನು ಹೇಳ್ಬೋದು. ಈ ಗ್ರಹಣವನ್ನ ತಪ್ಪದೇ ನೋಡ್ರಿ, ನೋಡಿ ಸ್ನಾನ ದಾನಾದಿಗಳನ್ನು ಮಾಡಿ. ಇನ್ನು ದಾನ ಯಾವಾಗ ಕೊಡಬೇಕು? ಗ್ರಹಣ ಹಿಡ್ದಾಗ ಕೊಡ್ಬೇಕಾ, ಗ್ರಹಣ ಹಿಡೋಕ್ಕಿಂತ ಮೊದಲೇ ಕೊಡ್ಬೇಕಾ, ಗ್ರಹಣ ಬಿಟ್ಟ ಮೇಲೆ ಕೊಡ್ಬೇಕಾ, ಏನ್ ಕೊಡ್ಬೇಕು ಅಂತ ಪ್ರಶ್ನೆ. ನೋಡ್ರಿ, ಗ್ರಹಣ ಚಂದ್ರಗ್ರಹಣ ಆಗಿದ್ರಿಂದ ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹಣವನ್ನು ಕೊಡ್ಬೇಕು, ದಾನವನ್ನು ಕೊಡ್ಬೇಕು. ಗ್ರಹಣದ ದಾನ ಸಾಮಗ್ರಿ ಒಳಗೆ ಬೆಳ್ಳಿಯ ಚಂದ್ರನ ಪ್ರತಿಮಾ ಕೊಡ್ಬೋದು, ಹತ್ತಿಯ ಬತ್ತಿ, ಗೆಜ್ಜೆ ವಸ್ತ್ರ ಇತ್ಯಾದಿ, ಮಂಗಳಾರತಿ ಬತ್ತಿ, ಹೂ ಬತ್ತಿ ಇಂಥವು, ಅಕ್ಕಿ, ಉದ್ದಿನಬೇಳೆ, ವಸ್ತ್ರಗಳು, ಬಿಳಿ ವಸ್ತ್ರ, ನಿಂಬೆ ಹಣ್ಣು, ರಸಯುಕ್ತ ಆಗಿರ್ತಕ್ಕಂಥ ಹಣ್ಣುಗಳು, ಬಾಳೆಹಣ್ಣು ಇತ್ಯಾದಿ, ಯಾವುದು ರಸಯುಕ್ತವಾಗಿರ್ತಕ್ಕಂಥ ಹಣ್ಣುಗಳವ ಅಂಥವು ಕೊಡ್ಬೋದು, ಎಳ್ನೀರು ಕೊಡ್ಬೋದು. ಇಂಥ ಯಥಾಶಕ್ತಿ ದಾನವನ್ನ ಕೊಡಬಹುದು ಅಂತ ಹೇಳ್ಬೋದು. ಮತ್ತು ಮಂತ್ರಗಳು ಏನೇನು, ಯಾವ ಮಂತ್ರದಿಂದ ನಾವು ಈ ದೇವರ ಪ್ರಾರ್ಥನೆಯನ್ನು ಮಾಡಬೇಕು ಅಂದಾಗ ಅನೇಕ ಮಂತ್ರಗಳನ್ನು ನಮಗೆ ತಿಳಿಸಿದ್ದಾರೆ. ಅದರಲ್ಲಿ ಕೆಲವು ವಿಷಯವನ್ನ ಹೇಳಬೇಕಾಗಿದ್ದೇನೆಂದ್ರೆ, ಪೂರ್ಣಿಮಾ ಪ್ರತಿಪತ್ಸಂಧೌ ರಾಹು ಸಂಪೂರ್ಣ ಮಂಡಲ. ನೋಡ್ರಿ, ಪೂರ್ಣಿಮಾ ಮತ್ತು ಹುಣ್ಣಿಮೆ ಮತ್ತು ಪ್ರತಿಪದೆಯ ಮಧ್ಯದಲ್ಲಿ ಆಗ್ತದಂತೆ. ಇದು ಬಹಳ ಸೂಕ್ಷ್ಮ ಆಗಿರ್ತಕ್ಕಂಥದ್ದು. ಗ್ರಹಣದ ಮಧ್ಯಕಾಲ ಮತ್ತು ಹುಣ್ಣಿಮೆ ತಿಥಿಯ ಅಂತ್ಯಕಾಲ ಬಹುಶಃ ಬಹುತೇಕ ಸಂದರ್ಭದಲ್ಲಿ ಒಂದೇ ಆಗಿರ್ತದೆ ಅಂತೇಳಿ ಗಣಿತಶಾಸ್ತ್ರ ಹೇಳ್ತದೆ. ಹೀಗಾಗಿ ನಮ್ಮ ಶಾಸ್ತ್ರಕಾರರು, ಧರ್ಮಸಿಂಧುಕಾರರು ಹೇಳ್ತಾರೆ, ಪೂರ್ಣಿಮಾ ಪ್ರತಿಪತ್ಸಂಧೌ ರಾಹು ಸಂಪೂರ್ಣ ಮಂಡಲ ಗ್ರಹತೆ ಚಂದ್ರಂ ಅರ್ಕಂ ಚ ದರ್ಶ ಪ್ರತಿಪದಾಂತರ. ಇದನ್ನ ಮೋಕ್ಷಾನಂತರದಲ್ಲಿಯೂ ಸಹಿತ ಪೂರ್ಣವಾಗಿ ಗ್ರಹಣವನ್ನು ಬಿಟ್ಟಿರ್ತಕ್ಕಂಥ ಚಂದ್ರನನ್ನ ದರ್ಶನ ಮಾಡಿದ್ರೆ ಗಂಗಾದಿ ಸ್ನಾನ ಮಾಡಿದಂಥ ಫಲ ಬರ್ತದೆ. ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡಿದ್ರೆ ಎಲ್ಲಾ ತೀರ್ಥಗಳ ಸ್ನಾನ, ನದಿ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೀರೇ ಆಗಿರ್ಬೋದು. ಗ್ರಹಣ ಕಾಲದಲ್ಲಿ ನಾವು ಟ್ಯಾಂಕ್ನಲ್ಲಿ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಟ್ಯಾಂಕ್ನಲ್ಲಿ ತುಂಬಿಟ್ಟಿರ್ತಕ್ಕಂಥ, ಸಿಂಟ್ಯಾಕ್ಸ್ನಲ್ಲಿ ತುಂಬಿಟ್ಟಿರ್ತಕ್ಕಂಥ ನೀರು ಸಹಿತ ಗಂಗಾದಿ ತೀರ್ಥದ ಸಮನಾಗ್ತದಂತೆ.
ಇನ್ನು ನೀರಿಗೆ ದೋಷ ಬರ್ತದೇನ್ರಿ ಅಂತ ಹೇಳಿದ್ರೆ ಅದಕ್ಕೆ ಒಳಗೊಂದು ಸ್ವಲ್ಪ ದರ್ಭ, ತುಳಸಿ ಇತ್ಯಾದಿಗಳನ್ನ ಹಾಕಿಡಬೇಕು. ಸಂಗ್ರಹ ಮಾಡಿಡುವಂಥ ಪರಿಸ್ಥಿತಿ ಇದ್ದಾಗ ಎಲ್ಲೇ ಬಾವಿಗಳವ, ಯಾರ್ಯಾರ ಮನೆ ಒಳಗೆ ಬೋರ್ ಅದ, ಅವರಿಗೆ ನೀರು ಸಂಗ್ರಹ ಮಾಡಿಡೋ ಪ್ರಶ್ನೆ ಬರುವುದಿಲ್ಲ. ಅದೇ ಕಾಲಕ್ಕೆ ನೀರನ್ನ ತಗೊಂಡು ಮಾಡಬಹುದು. ಸಂಗ್ರಹ ಮಾಡಿಟ್ಟು ಮಾಡುವಂಥವ್ರು ಆ ನೀರಿಗೆ ತುಳಸಿ ಇತ್ಯಾದಿಯನ್ನ ಹಾಕಿಡಬೇಕು. ಇನ್ನು ಕೆಲವು ಪದಾರ್ಥಗಳೇನವ, ಮುಸುರಿ ಪದಾರ್ಥಗಳನ್ನ ಮನೆಯಲ್ಲಿ ಇಡಬಾರ್ದು. ಶುದ್ಧಿಯನ್ನ ಯಾವ ರೀತಿಯಾಗಿ ಕಾಯ್ಕೋಬೇಕಂತೇಳಿ ಬಹುಶಃ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಹಾಸಿಗೆಗಳನ್ನ ಮುಟ್ಟಬಾರದು. ವೇದ ಕಾಲದಿಂದ ಮೋಕ್ಷ ಕಾಲದವರೆಗೂ ಮಲಗಬಾರ್ದು ಅಷ್ಟೇ ಅಲ್ಲ, ಹಾಸಿಗೆಗಳನ್ನ, ಬಟ್ಟೆಗಳನ್ನ ಇವನ್ನ ಯಾವನ್ನೂ ಮುಟ್ಟಬಾರ್ದು. ಸ್ವಲ್ಪ ಇವರೆಲ್ಲದರಿಂದ ಅಂತರವನ್ನು ಕಾಯ್ಕೋಬೇಕು. ನೀರನ್ನು ಸಹಿತ ಕುಡಿಬಾರ್ದು ಅಂತ ಹೇಳಿದ್ದಾರೆ. ಬೇಕಾಗಿಷ್ಟು ಎಷ್ಟು ಅವಶ್ಯ ಅದನೋ ಅನಾರೋಗ್ಯ ಪೀಡಿತರಿಗೆ ಅವಶ್ಯ ಆಗಿರ್ತಕ್ಕಂಥದ್ದು ಅಥವಾ ಅಶಕ್ತರಿಗೆ ಬೇಕಾಗಿರ್ತಕ್ಕಂಥ ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದಿಟ್ಕೋಬೇಕು. ಇನ್ನು ಉಳಿದಿದ್ದ ನೀರನ್ನೆಲ್ಲ ತೆಗೆದು ಬಿಡಬೇಕು ಅಂತ. ಗ್ರಹಣ ಬಿಟ್ಟ ಮೇಲೆ ಮತ್ತೆ ನೀರನ್ನು ತುಂಬಿಕೊಳ್ಬೇಕು ಅಂತ. ಈ ರೀತಿಯಾಗಿರ್ತಕ್ಕಂಥ ನಿಯಮಗಳನ್ನ ಗ್ರಹಣ ಕಾಲದಲ್ಲಿ ತಿಳಿಸಿದ್ದಾರೆ. ಸರ್ವೇಷಾಮೇವ ವರ್ಣಾನಾಂ ಸೂತಕಂ ರಾಹು ದರ್ಶನೆ. ಈ ಗ್ರಹಣದ ಸೂತಕ ಅಂತಾರೆ ಇದಕ್ಕೆ. ಎಲ್ಲ ಜಾತಿ ಮತದವರಿಗೂ ಸಹಿತ ಈ ಸೂತಕ ಇರ್ತದೆ. ಹೀಗಾಗಿ ಎಲ್ಲರೂ ಸಹಿತ ಗ್ರಹಣ ಮೋಕ್ಷದ ನಂತರ ಸ್ಪರ್ಶ ಮಧ್ಯ ಮೋಕ್ಷ ಮಾಡುವಂತ ಕಾಲಕ್ಕೆ ಸ್ನಾನ ಮಾಡ್ಬೇಕು. ಸಚೈಲ ಸ್ನಾನ ಅಂತ. ಕೆಲವರು ರೂಢಿ ಬಹಳ ವಿಚಿತ್ರ ಅದ್ರಿ. ಹೆಣ್ಮಕ್ಳನ್ನ ನೋಡಿ ಗಂಡಸರು ಸಹಿತ ತಲೆ ಮೇಲೆ ಸ್ನಾನ ಮಾಡುದಿಲ್ಲ. ಹೆಣ್ಮಕ್ಳು ಯಾವ ಪಾಪ ಅವರಿಗೆ ಗಂಗಾನೇ ಅವ್ರ ತಲೆ ಮೇಲೆ ಇರೋದ್ರಿಂದ ಕಾರಣಾಂತರದಿಂದ ಅವಾಗ ಇವಾಗ ಮಾಡ್ತಿರ್ತಾರೆ. ಆದ್ರೆ ಈ ಗಂಡಸರು ಸಹಿತ ತಲೆ ಸ್ನಾನ ಮಾಡೋದು ಬಿಟ್ಬಿಟ್ಟಾರ ಕೆಲವರು. ಆದ್ರೆ ಇಂಥ ಸಂದರ್ಭದಾಗ ಸಚೈಲ ಸ್ನಾನ ಅಂತ ಹೇಳಿದ್ರೆ ಪೂರ್ಣ ತಲೆಯ ಮೇಲೆ ಸ್ನಾನ ಮಾಡಬೇಕು, ಉಟ್ಟು ಬಟ್ಟಿ ಮೇಲೆ ಸ್ನಾನ ಮಾಡಬೇಕು, ವಸ್ತ್ರ ಸಹಿತ ಸಚೈಲ ಸ್ನಾನ, ಸವಸ್ತ್ರ ಸ್ನಾನ, ಆ ವಸ್ತ್ರಗಳನ್ನು ಬಿಟ್ಟು ಬಿಡಬೇಕು ಅಂತದ. ಸ್ನಾನ ನಂತರದಾಗ ಆ ವಸ್ತ್ರಗಳನ್ನು ಬಿಟ್ಟು ಬಿಡಬೇಕು ಅಂತ. ಇನ್ನ ದಾನದೊಳಗೆ ವಸ್ತ್ರ ದಾನ ಕೊಡ್ಬೇಕಂತ ಹೇಳ, ಹಾಕೊಂಡು ಬಟ್ಟೆ ದಾನ ಕೊಡೋದಂತೇನಿಲ್ಲ, ಅದು ದಾನ ಆಗೋದಿಲ್ರಿ, ಅದು ತ್ಯಾಗ ಆಗ್ತದೆ. ಬಿಟ್ಟು ಬಿಡುವಂಥದ್ದು ಅದೇನದ ಅದು ತ್ಯಾಗ ಆಗ್ತದೆ. ಇನ್ನು ವಸ್ತ್ರದಾನಗಳನ್ನು ಬೇರೆ ಯಾಕೆ ಕೊಡಬಹುದು. ಇನ್ನು ಗ್ರಹಣದ ದಾನದ ನಂತರ ಸ್ನಾನ ಮಾಡಿ ಸಚೈಲ ಸ್ನಾನ ಮಾಡಬೇಕು ಅಂತ ಹೇಳಿ. ಇನ್ನು ಸಮುದ್ರ ತೀರದಲ್ಲಿ, ನದಿ ತೀರದಲ್ಲಿ ಸ್ನಾನ ಮಾಡುವಂತ ಒಂದು ನಿಯಮ ಇದೆ. ರಾತ್ರಿ ಕಾಲದಲ್ಲಿ ಯಾರಾದರೂ ನದಿ ಸ್ನಾನಕ್ಕೆ ಹೋಗ್ತಾ ಇದ್ರೆ ದಯವಿಟ್ಟು ಎಚ್ಚರಿಕೆಯನ್ನು ವಹಿಸ್ರಿ ಅಂತ ಹೇಳ್ಬೋದು. ಇದು ಎಚ್ಚರಿಕೆ ಕೊಡುವಂತ ಮಾತು. ನೋಡ್ಕೊಂಡು ಹೋಗ್ರಿ, ನೋಡ್ಕೊಂಡು ಹೋಗಿ ಸ್ನಾನ ಮಾಡ್ರಿ ಅಂತ ಹೇಳ್ಬೋದು. ಬಾವಿಯಲ್ಲಿ ಸ್ನಾನ ಮಾಡುವಂಥವ್ರು ಸ್ವಲ್ಪ ಸೂಕ್ಷ್ಮವನ್ನ ಅರ್ಥಕೊಂಡು ಮಾಡೋದು ಒಳ್ಳೇದು. ಇನ್ನು ಗ್ರಹಣ ಕಾಲದಲ್ಲಿ ಪ್ರಯಾಣ ಮಾಡಬಾರ್ದು. ನಿದ್ದೆ ಮಾಡೋದು ಅಷ್ಟೇ ಅಲ್ಲ, ಪ್ರಯಾಣವನ್ನ ಮಾಡಬಾರ್ದು. ಯಾರ್ಯಾರು ಪ್ರಯಾಣವನ್ನ ಮಾಡಬೇಕು ಅಂತ ಇಟ್ಕೊಂಡಿದ್ದೀರಿ, ಅದು ಬಿಟ್ಟು ಬಿಡೋದು ಒಳ್ಳೇದು. ಗ್ರಹಣ ಅಷ್ಟೇ ಅಲ್ಲ, ಗ್ರಹಣದ ಕರಿ ದಿನವೂ ಕೂಡ ದೂರ ಪ್ರಯಾಣ ನಿಷಿದ್ಧ ಅದ. ಅಂದ್ರೆ ಸೋಮವಾರ ದಿನವೂ ಸಹಿತ ಪ್ರಯಾಣ ಬೇಡ ಅಂತ ನಮ್ಮ ವಿಚಾರ. ಇನ್ನು ಗ್ರಹಣದ ಮಂತ್ರಗಳಲ್ಲಿ ಹೇಳಬೇಕಾದ್ರೆ ನಾವು ಒಂದು ಯೋಸೌ ನಾಗಪಾಶಧರೋ ದೇವೋ ವರುಣೋ ಮಕರವಾನಃ ಸಜಲಾಧಿಪತಿ ಚಂದ್ರಃ ಗ್ರಹ ಪೀಡಾಂ ವ್ಯಪೋಹತು ಅಂತ ಹೇಳಿ ಒಂದು ಮಂತ್ರ. ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ. ನಾಗಪಾಶಧರೋ ದೇವೋ ವರುಣೋ ಮಕರವಾಹನಃ ಸ ಜಲಾಧಿಪತಿ ಚಂದ್ರಃ ಗ್ರಹ ಪೀಡಾಂ ವ್ಯಪೋಹತು. ಇನ್ನೊಂದು ಮಂತ್ರ, ಇಂದ್ರೋ ನಲೋ ದಂಡಧರಶ್ಚ ಕಾಲಃ ಪಾಶಾಯುಧೋ ವಾಯುಧನೇಶ ರುದ್ರಃ ಮಜ್ಜನ್ಮ ವೃಕ್ಷೋ ಮಮರಾಶಿ ಸಂಸ್ಥಃ ಕುರ್ವಂತು ಚಂದ್ರಃ ಗ್ರಹದೋಷ ಶಾಂತಿಂ ಅನ್ನುವಂಥ ಮಂತ್ರವನ್ನ ಹೇಳಬಹುದು. ಇನ್ನು ಚಂದ್ರನ ನವಗ್ರಹ ಮಂತ್ರಗಳಲ್ಲಿದೆ, ಚಂದ್ರಾಯ ನಮಃ ಅನ್ನುವಂಥ ಮಂತ್ರ. ಆನಂತರ ರಾಹು ಮಂತ್ರ ಇದೆ, ರಾಹು ಮಂತ್ರವನ್ನು ಹೇಳ್ಬೋದು. ವಿಶೇಷವಾಗಿ ಹೇಳಬೇಕಾಗಿರ್ತಕ್ಕಂಥದ್ದಂದ್ರೆ ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರ, ಗುರುಗಳ ಉಪದೇಶ ಆಗಿರ್ತಕ್ಕಂಥ ಮಂತ್ರ. ಸಾಮಾನ್ಯವಾಗಿ ಎಲ್ಲ ಬ್ರಾಹ್ಮಣರಿಗೂ ಉಪದೇಶ ಆಗಿರ್ತಕ್ಕಂಥ ಒಂದು ಮಂತ್ರ ಅಂತ ಹೇಳಿದ್ರೆ ಅದು ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರವನ್ನ ಜಪ ಮಾಡಬೇಕು. ಇನ್ನು ನಾರಾಯಣ ಮಂತ್ರ ಕೆಲವರಿಗೆ ಉಪದೇಶ ಆಗಿರ್ತದೆ, ಆ ನಾರಾಯಣ ಮಂತ್ರವನ್ನ. ಇನ್ನು ಕೆಲವರಿಗೆ ಶಿವ ಪಂಚಾಕ್ಷರಿ ಮಂತ್ರ, ಅಷ್ಟಾಕ್ಷರಿ ಮಂತ್ರ, ದ್ವಾದಶ ವಾಸುದೇವ ಮಂತ್ರ, ದ್ವಾದಶಾಕ್ಷರ ಮಂತ್ರ, ಈ ರೀತಿಯಾಗಿರ್ತಕ್ಕಂಥ ಮಂತ್ರಗಳು ಉಪದೇಶ ಆಗಿರ್ತದೆ. ಅಂಥ ಮಂತ್ರಗಳನ್ನ ಮಾಡಿದ್ರೆ ಆ ಮಂತ್ರಗಳು ಸಿದ್ಧಿಯಾಗ್ತವೆ ಅಂತ. ಉಪದೇಶ ಮಾಡಿರ್ತಕ್ಕಂಥ ಮಂತ್ರಗಳು ಅಂದ್ರೆ ಗುರುಗಳು ಉಪದೇಶ ಮಾಡಿದ್ರು, ಆ ಮಂತ್ರ ಗ್ರಹಣ ಕಾಲದಲ್ಲಿ ನಾವು ಜಪ ಮಾಡದೇ ಇದ್ರೆ ಆ ಮಂತ್ರಗಳಿಗೆ ಸೂತಕ ಅಂತ. ಆ ಮಂತ್ರಗಳಿಗೆ ಸೂತಕ ಅಂದ್ರೆ ಮುಂದೆ ಸಿದ್ಧಿ ಆಗೋದಿಲ್ಲ. ಹೀಗಾಗಿ ಆ ಮಂತ್ರಗಳನ್ನ ತಪ್ಪದೇ ಜಪವನ್ನ ಮಾಡಬೇಕು. ಇನ್ನು ಪಿತೃದೋಷ, ನಾಗದೋಷ ಇತ್ಯಾದಿಗಳನ್ನ ಅನಾವಶ್ಯಕವಾಗಿ ಯಾರು ಏನೇನೋ ಹೇಳ್ತಾ ಇದ್ದಾರೆ, ಇದು ಯಾವುದು ಸಂಬಂಧ ಇಲ್ಲ. ಇದೆಲ್ಲವೂ ದೇವರ ಪ್ರೀತ್ಯರ್ಥವಾಗಿ ಮಾಡ್ತಕ್ಕಂಥದ್ದು, ಭಗವತ್ ಪ್ರೀತ್ಯರ್ಥವಾಗಿ ಮಾಡ್ತಕ್ಕಂಥದ್ದು ದೇವರನ್ನ. ಇನ್ನು ರಾಶಿ ಫಲಗಳು ಹೇಗೆ, ಯಾವ ರಾಶಿಗೆ ಏನಾಗ್ತದೆ, ನಮ್ಮ ರಾಶಿ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರೂ ಹೇಳ್ರಿ ಅಂತ ಹೇಳಿದಾಗ ನೋಡ್ರಿ, ಮೇಷ ರಾಶಿಯವರಿಗೆ 11ನೇ ಮನೆಯಲ್ಲಿ ಏಕಾದಶ ಭಾವದಲ್ಲಿ ಗ್ರಹಣ ನಡೀತಾ ಇದೆ, ಹೀಗಾಗಿ ಶುಭ ಫಲ ಇದೆ. ಇನ್ನು ವೃಷಭ ರಾಶಿಯವರಿಗೆ 10ನೇ ಮನೆಯಲ್ಲಿ ನಡೀತಾ ಇರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆ ಕಂಡು ಬರ್ಬೋದು ಮುಂದಿನ ಸಮಯದಲ್ಲಿ. ಅದಕ್ಕೆ ಪಿತೃವರ್ಗದಲ್ಲಿ ಅಂದ್ರೆ ತಂದೆ ತಾಯಿಗಳ ಬಗ್ಗೆ ಒಂದ್ ಸ್ವಲ್ಪ ವಿಶೇಷ ಕಾಳಜಿಯನ್ನ ಅವರು ವೃಷಭ ರಾಶಿಯವರು ವಹಿಸಬೇಕು. ಇನ್ನು ಮಿಥುನ ರಾಶಿಯವರಿಗೆ 9ನೇ ಮನೆಯಲ್ಲಿ ನವಮೇತು ಭಾಗ್ಯಕಾರಕ ಅಂತ ಹೇಳಿದ್ದಾರೆ. 9ನೇ ಮನೆಯಲ್ಲಿ ನಡೀತಾ ಇರೋದ್ರಿಂದ, ಗ್ರಹಣ ನಡೀತಾ ಇರೋದ್ರಿಂದ ಭಾಗ್ಯದ ಸ್ಥಾನದಲ್ಲಿ ಗ್ರಹಣ ಇದೆ, ಶುಭಕರವೇ ಆಗಿದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಕರ್ಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಅಂದ್ರೆ ಅಷ್ಟಮ ಸ್ಥಾನದಲ್ಲಿ ಇದ್ದಾಗ ಸ್ವಲ್ಪ ಸೂಕ್ಷ್ಮವಾಗಿರ್ಬೇಕು, ಅಪಘಾತ ಇತ್ಯಾದಿಗಳನ್ನ ಚಿಂತನೆಯನ್ನು ಮಾಡ್ಬೋದು. ಈ ಕಾರಣಕ್ಕಾಗಿ ಪ್ರಯಾಣಾದಿಗಳನ್ನ ಸ್ವಲ್ಪ ತಡೆಯೋದು ಒಳ್ಳೆಯದು. ಆರೋಗ್ಯಕ್ಕೆ ತೊಂದರೆ ಅಂತ ಹೇಳ್ತಾರೆ, ಅವರು ವಿಶೇಷವಾಗಿ ಜಪ ತಪಗಳನ್ನ ಮಾಡ್ಬೋದು. ಇನ್ನು ಸಪ್ತಮದಲ್ಲಿ ಸಿಂಹರಾಶಿಯವರಿಗೆ ಕುಂಭರಾಶಿ ಅಂದ್ರೆ ಸಪ್ತಮ ಆಗ್ತದೆ, ಸಪ್ತಮದಲ್ಲಿ ನಡೀತಾ ಇದೆ. ಕುಟುಂಬ ವರ್ಗದಲ್ಲಿ ಮಾತು ಬಹಳ ಸೂಕ್ಷ್ಮವಾಗಿರ್ಲಿ, ಒಳ್ಳೆ ಶುಭಕರ ಮಾತುಗಳನ್ನ ಆಡ್ರಿ, ನಿಮಗೆ ಒಳ್ಳೇದಾಗ್ತದೆ. ಪರಿವಾರದೊಂದಿಗೆ ಒಳ್ಳೆಯ ಸಂಬಂಧಗಳಿರ್ತದೆ. ಇನ್ನು ಕನ್ಯಾ ರಾಶಿಯವರಿಗೆ ನೋಡ್ರಿ, ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಈ ಗ್ರಹಣ ಆಗ್ತಾ ಇದೆ. ರಿಪುಸ್ಥಾನ, ಶತ್ರುಸ್ಥಾನ ಅಂತೇಳಿ ಶತ್ರು ಬಾಧೆಗಳು ಕಾಣಿಸ್ಬೋದು. ಹೊಟ್ಟೆ ಕಿಚ್ಚಿನ ಜನ ಸ್ವಲ್ಪ ನಿಮಗೆ ತೊಂದರೆ ಕೊಡ್ಬೋದು. ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಕಾಣಿಸ್ಬೋದು. ತಾವು ಪ್ರಯತ್ನಪೂರ್ವಕವಾಗಿ ಅದನ್ನೆಲ್ಲ ತಡಿಬೇಕು ಮತ್ತು ಜಪಾದಿಗಳನ್ನು ಮಾಡಿದ್ರೆ ಇದು ಪರಿಹಾರ ಸಿಗ್ತದೆ. ಇನ್ನು ತುಲಾರಾಶಿಯವರಿಗೆ ಪಂಚಮದಲ್ಲಿ ನಡೀತದೆ. ಪಂಚಮ ಅಂದ್ರೆ ಪುತ್ರಸ್ಥಾನ, ಜ್ಞಾನಸ್ಥಾನ. ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಬರಬಹುದು ಗ್ರಹಣದ ದೋಷದಿಂದ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಇಂಥ ಒಂದು ಸಮಸ್ಯೆಗಳು ಬರಬಹುದು, ಆ ಹೆದರಿಕೆ ಇತ್ಯಾದಿಗಳು ಕಾಡಬಹುದು ಅಂತ ಹೇಳಿ ನನಗನ್ನಿಸ್ತದೆ. ಇನ್ನು ಚತುರ್ಥ ಭಾವಕ್ಕೆ ನೋಡ್ರಿ, ಆ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಭಾವದಲ್ಲಿ ಬರ್ತಾ ಇದೆ. ಇದು ಮಾತೃಸ್ಥಾನ, ಆಸ್ತಿ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ, ಕೋರ್ಟ್ ಕಚೇರಿ ವ್ಯವಸ್ಥೆಗಳ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಕಾಣಿಸ್ಬೋದು. ಇನ್ನು ತೃತೀಯ ಭಾಗದಲ್ಲಿ ಧನುರಾಶಿಯವರಿಗೆ ತೃತೀಯ ಭಾವದಲ್ಲಿ ಈ ಗ್ರಹಣ ನಡೀತಾ ಇದೆ. ಪರಾಕ್ರಮ ಭಾವದಲ್ಲಿ ಮತ್ತು ಸಹೋದರ ಭಾವದಲ್ಲಿ ಈ ಗ್ರಹಣ ಇದೆ. ಅಣ್ಣ ತಮ್ಮಂದರೊಂದಿಗೆ ಒಳ್ಳೆಯ ವ್ಯವಹಾರಗಳನ್ನ ತಾವು ಮಾಡ್ರಿ ಅಂತ ಯಾವ್ದಾದ್ರು ದೋಷ ಇದ್ರೆ ಶಾಂತಿ ಮಾಡಿದ್ರೆ ಅದೆಲ್ಲ ಪರಿಹಾರ ಆಗ್ತದೆ. ಇನ್ನು ಮಕರ ರಾಶಿಯವರಿಗೆ ನೋಡ್ರಿ, ಎರಡನೇ ಭಾವದಲ್ಲಿ ಧನಭಾವದಲ್ಲಿ ಗ್ರಹಣ ನಡೀತದೆ. ಮಕರ ರಾಶಿಯವರು ಧನಭಾವದಲ್ಲಿ ಸ್ವಲ್ಪ ಕೈ ಕಟ್ಟಾಗ್ತದೆ ಅಂತ ಹೇಳ್ಬೋದು. ಬರ್ತಕ್ಕಂಥ ಧಾನ್ಯ ಧನ ಏನಿದೆ ಅದು ಹಾನಿಗೆ ಒಳಗಾಗಬಹುದು ಅಂತ ಹೇಳಿ. ಇನ್ನು ಕುಂಭರಾಶಿಯವರಿಗೆ ಜನ್ಮಸ್ಥವೇ ಈ ಗ್ರಹಣ ನಡೀತಾ ಇರೋದ್ರಿಂದ ವಿಶೇಷವಾಗಿ ಜಪ ತಪಗಳನ್ನ ಆಚರಣೆ ಮಾಡ್ರಿ, ದೋಷ ಪರಿಹಾರ ಆಗ್ತದೆ. ದೈಹಿಕವಾಗಿರ್ತಕ್ಕಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ಅನೇಕ ದೋಷಗಳು ಪರಿಹಾರ ಆಗ್ತದೆ. ಇನ್ನು ಈ ಮೀನ್ ರಾಶಿಯವರಿಗೆ 12ನೇ ಮನೆಯಲ್ಲಿ ವ್ಯಯಭಾವದಲ್ಲಿ ಆಗ್ತಾ ಇರೋದ್ರಿಂದ, ವ್ಯಯಭಾವದಲ್ಲಿ ಅಂದ್ರೆ ಹಾನಿ ಭಾವ, ಅದು ಹಾನಿ ಭಾವದಲ್ಲಿ ಗ್ರಹಣ ಕೂಡ ಇರೋದ್ರಿಂದ ಇದು ದೋಷಕಾರಕವಾಗಿದೆ. ಹಾನಿಯನ್ನು ತಡೆಯೋದಕ್ಕಾಗಿ ದೇವರ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ, ಶಾಂತಿಯನ್ನ ಆಚರಣೆ ಮಾಡ್ರಿ ಅಂತ ಹೇಳ್ಬೋದು. ಇನ್ನು ಮೇಷರಾಶಿಯಿಂದ ನಾವು ಚಿಂತನೆಯನ್ನ ಮಾಡಿದೀವಿ. ಇಷ್ಟು ರಾಶಿ ಫಲಗಳನ್ನ ಚಿಂತನೆ ಮಾಡಿ ಗ್ರಹಣದ ಫಲ ಚಿಂತನೆಯನ್ನು ಮಾಡಿದೀವಿ. ಈ ಗ್ರಹಣ ತಮ್ಮೆಲ್ಲರಿಗೂ ಶುಭವನ್ನೇ ಉಂಟು ಮಾಡಲಿ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹರೇ ನಮಃ, ಶ್ರೀ ಕೃಷ್ಣಾರ್ಪಣಮಸ್ತು.